ಎರಡನೇ ದಿನದ ಕಾಡಾನೆ ಕಾರ್ಯಾಚರಣೆ ಯಶಸ್ವಿ. ತಣ್ಣೀರ್ ಒಂಟಿ ಸಲಗಕ್ಕೆ ಕಾಲರ್ ಅಳವಡಿಕೆ, ಸ್ಥಳಾಂತರಕ್ಕೆ ಕ್ರಮ. ಹಾಸನ ಜಿಲ್ಲೆಯಲ್ಲಿ ಉಪಟಳ ಮಾಡ್ತಾ ಇರುವ ಕಾಡಾನೆಗಳನ್ನ ಸ್ಥಳಾಂತರ ಹಾಗೂ ರೇಡಿಯೋ ಕಾಲರ್ ಅಳವಡಿಕೆಗೆ ಟೊಂಕ ಕಟ್ಟಿ ನಿಂತಿರುವ ಅರಣ್ಯ ಇಲಾಖೆ ಎರಡು ದಿನಗಳ ಕಾರ್ಯಾಚರಣೆಯಲ್ಲಿ ಎರಡು ಕಾಡಾನೆಗಳನ್ನ ಸೆರೆ ಹಿಡಿದು ರೇಡಿಯೋ ಕಾಲರ್ ಅಳವಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹತ್ತು ಸಲಗಗಳನ್ನ ಸೆರೆ ಹಿಡಿದು ಸ್ಥಳಾಂತರಿಸುವ ಕಾರ್ಯಾಚರಣೆಯ ಮೊದಲ ದಿನವಾದ ಶನಿವಾರ ಆಲೂರು ತಾಲೂಕು ನಲ್ಲೂರು ಗ್ರಾಮದ ಸಾರಾ ಎಸ್ಟೇಟ್ನಲ್ಲಿ ಕಾಡಾನೆಯೊಂದನ್ನು ಅಭಿಮಾನಿ ನೇತೃತ್ವದ ಸಾಕಾನೆಗಳ ತಂಡದೊಂದಿಗೆ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಸೆರೆ ಹಿಡಿದಿದ್ದು, ಆಪರೇಷನ್ ಶುರುವಾದ ಎರಡೇ ಗಂಟೆಯಲ್ಲಿ ಮೊದಲ ಯಶಸ್ಸು ಕಂಡಿದ್ರು. ಎರಡನೇ ದಿನವಾದ ಮಂಗಳವಾರ ಬೇಲೂರು ತಾಲೂಕು ಬಿಕ್ಕೋಡು ಹೋಬಳಿ ಹೆದ್ರವಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ತ ಎಂಟರಲ್ಲಿ ಇರುವಂತಹ ನೀಲಕಂಠೇಗೌಡ್ರ ತೋಟದಲ್ಲಿ ತಣ್ಣೀರ್ ಎಂಬ ಹೆಸರಿನಿಂದ ಗುರುತಾಗಿದ್ದ ಭಾರೀ ಗಾತ್ರದ ಸಲಗವನ್ನ ಅರಣ್ಯ ಇಲಾಖೆ ತಂಡ ಸಾಕಷ್ಟು ಬೆವರು ಹರಿಸಿ ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಅರವಳಿಕೆಗೂ ಕ್ಯಾರೆ ಎನ್ನದ ತಣ್ಣೀರ್ ಕಾಡಾನೆ ಕಾರ್ಯಾಚರಣೆ ತಂಡ ಸೋಮವಾರ ಬೇಲೂರು ತಾಲೂಕಿನ ಚಿಕ್ಕೋಟೆ ಗ್ರಾಮದಲ್ಲಿ ಬೆಳಿಗ್ಗೆ ಐದು ಗಂಟೆಗೆ ಹುಡುಕಾಟ ಆರಂಭಿಸಿ ಕಾಡಾನೆ ಇರುವ ಜಾಗ ಪತ್ತೆ ಹಚ್ಚಿ ತಣ್ಣೀರ್ ಎಂಬ ಆನೆಯನ್ನ ಸೆರೆ ಹಿಡಿಯುವಲ್ಲಿ ತಂತ್ರ ರೂಪಿಸಿದ್ರು. ಆಪರೇಷನ್ ಆರಂಭಿಸಿದ ಅರಣ್ಯ ಇಲಾಖೆ ಆರಂಭದಲ್ಲಿ ತಣ್ಣೀರ್ ಆನೆಗೆ ಅರಿವಳಿಕೆ ಚುಚ್ಚುಮದ್ದು ನೀಡಿದ್ರೂ ಕೂಡ ಬೃಹತ್ ಗಾತ್ರದ ಸಲಗವಾಸ ತಣ್ಣೀರ್ ಅರವಳಿಕೆಗೆ ಕ್ಯಾರೆ ಎನ್ನದೆ ಮನಸ್ಸು ಇಚ್ಛೆ ಓಡಾಡಿ ಕಾರ್ಯಪಡೆಯನ್ನೇ ಗಾಬರಿಗೊಳಿಸಿತು. ಸಾಮಾನ್ಯವಾಗಿ ಕಾಡಾನೆಗಳು ಅರಿವಳಿಕೆ ಚುಚ್ಚುಮದ್ದು ನೀಡಿದ ಹತ್ತು ನಿಮಿಷಗಳಲ್ಲಿಯೇ ಪ್ರಜ್ಞಾಶೂನ್ಯವಾಗುತ್ತೆ. ಆದರೆ ಈ ಬೃಹತ್ ಗಾತ್ರದ ಬಲಿಷ್ಠ ಆನೆ ತಣ್ಣೀರ್ ಅರಿವಳಿಕೆ ಚುಚ್ಚುಮದ್ದು ತಾಕಿದ್ರೂ ಒಂದು ಗಂಟೆಗೂ ಹೆಚ್ಚು ಸಮಯ ಸಿಕ್ಕ ಸಿಕ್ಕ ಕಡೆಗೆ ಓಡಾಡಿದೆ. ಸಾಕಾನೆಗಳೊಂದಿಗೆ ಎಚ್ಚರಿಕೆಯಿಂದ ಅದನ್ನ ಹಿಂಬಾಲಿಸಿದ ಅರಣ್ಯ ಇಲಾಖೆ ತಂಡ ಕಾಫಿ ತೋಟದಲ್ಲಿ ಒಂಟಿ ಸಲಗ ಪ್ರಜ್ಞೆ ತಪ್ಪಿ ಬೀಳೋ ತನಕ ಕಾದಿದ್ದಾರೆ. ನಂತರ ಎಂಟು ಸಾಕಾನೆಗಳೊಂದಿಗೆ ಹರಸಾಹಸ ಪಟ್ಟು ಸೆರೆ ಸಿಕ್ಕ ಸಲಗವನ್ನ ರಸ್ತೆವರೆಗೂ ಎಳೆದು ತಂದ ಅರಣ್ಯ ಸಿಬ್ಬಂದಿ ನಂತರ ಕಾಡಾನೆಗೆ ರೇಡಿಯೋ ಕಾಲರ್ ಅಳವಡಿಸಿದ್ರು. ಸೆರೆ ಹಿಡಿಯಲಾದ ತಣ್ಣೀರ್ ಕಾಡಾನೆಗೆ ರೇಡಿಯೋ ಕಾಲರ್ ಅಳವಡಿಸಿ ಅರಣ್ಯ ಪ್ರದೇಶಕ್ಕೆ ಸ್ಥಳಾಂತರಿಸಲು ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಬೇಲೂರು ವಲಯದಲ್ಲಿ ಜನವರಿ ಹದಿನೇಳರಂದು ಆನೆಗಳ ಸಂಚಾರವನ್ನ ಪತ್ತೆ ಹಚ್ಚಿ ಜನವರಿ ಹದಿನೆಂಟರಂದು ಮತ್ತೆ ರೇಡಿಯೋ ಕಾಲರ್ ಅಳವಡಿಕೆ ಹಾಗೂ ಸ್ಥಳಾಂತರದ ಕಾರ್ಯಾಚರಣೆ ನಡೆಸಬೇಕಾಗಿದೆ ಅಂತ ಅರಣ್ಯ ಇಲಾಖೆ ಅಧಿಕಾರಿಗಳು ಹೇಳಿದ್ದಾರೆ. ಇನ್ನು ಕಾರ್ಯಾಚರಣೆಯು ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಆರ್ ರವಿಶಂಕರ್ ಅವರ ನೇತೃತ್ವದಲ್ಲಿ ನಡೆದಿದ್ದು, ಅರಣ್ಯ ಸಂರಕ್ಷಣಾಧಿಕಾರಿ ಸೌರಭ್ ಕುಮಾರ್, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಪಶು ವೈದ್ಯಾಧಿಕಾರಿಗಳು ಮತ್ತು ಇತರೆ ಅಧಿಕಾರಿ ಸಿಬ್ಬಂದಿಗಳೊಂದಿಗೆ ಹಾಗೂ ಕುಮ್ಕಿ ಆನೆಗಳು ಆದ ಅಭಿಮನ್ಯು, ಸುಗ್ರೀವ, ಧನಂಜಯ್, ಪ್ರಶಾಂತ್, ಭೀಮಾ, ಹರ್ಷ, ಅಶ್ವತ್ಥಾಮ್ ಮತ್ತು ಮಹೇಂದ್ರ ಎಂಬ ಸಾಕಾನೆಗಳು ಭಾಗಿಯಾಗಿದ್ವು. News eighty one Kannada, Murthy, Hassan.